karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಾವಿವತ್ತು ಧರಣಿನ ಪ್ರಾರಂಭ ಮಾಡಿದ ಉದ್ದೇಶ, ಈಗಾಗಲೇ ನಾವು ಜಿ ಬಿ ಡಿ ಎಗೆ ಸುಮಾರು ಎರಡೂವರೆ ಸಾವಿರ ಜನ ಜನ ರೈತರುಗಳು ಅರ್ಜಿ ಕೊಟ್ವಿ, ತಕರಾರು ಕೊಟ್ಟಾಗ ಅರ್ಜಿ ಕೊಟ್ವಿ. ಅರ್ಜಿ ಕೊಟ್ಟಂತ ಸಮಯದಲ್ಲಿ ವಿಶೇಷ ಭೂಸ್ವಾಧೀನಾಧಿಕಾರಿಗಳು ವಿಶ್ವನಾಥ್ ಅನ್ನೋ ಒಬ್ಬ ವ್ಯಕ್ತಿ ನಮ್ಗೆಲ್ಲರಿಗೂ ಆಕ್ಷೇಪಣೆಗೆ ನೀವು ಬಂದು ಕೋರ್ಟ್ ಅಂತ ಇದು ನ್ಯಾಯಾಲಯ ಇದೆ, ಬಂದು ನಿಮ್ಮ ಆಕ್ಷೇಪಣೆ ಸಲ್ಲಿಸಿ ಅಂತ ಕೇಳಿದ್ರು. ನಾವು ಹೋಗಿ ಆಕ್ಷೇಪಣೆ ಸಲ್ಲಿಸಿದ್ವಿ. ಸಲ್ಲಿಸಿದ ಮೇಲೆ ನಾವು ಹೇಳಿದ್ವಿ, ಸ್ವಾಮಿ ನಾವು ಕೊಟ್ಟಿರೋ ಆಕ್ಷೇಪಣೆ ನಾವು ಕೊಟ್ಟಿರ್ತೀರ ಬರ್ಕೋತೀರಾ, ಬೇರೆನ ಬರ್ಕೊಳ್ತೀರಾ, ದಯವಿಟ್ಟು ನಮ್ಗೊಂದು ಸರ್ಟಿಫೈಡ್ ಕಾಪಿ ಕೊಡಿ ಅಂತ ಕೇಳಿದ್ವಿ. ಅವಾಗ ಅವ್ರ ಹತ್ರ ಹೇಳಿದ್ರು, ಇಲ್ಲ ಸರ್ ನೀವು ಕೆಲಸ ಮಾಡಿ, ನೀವೆಲ್ಲರಿಗೂ ಸಹ ಹದಿನೈದು ದಿನದಿಂದ ಒಂದು ತಿಂಗಳ ನಾವೆಲ್ಲ ಆಕ್ಷೇಪಣೆ ಪೂರ್ಣ ಪೂರ್ಣ ಮುಗಿದ ಮೇಲೆ ನಿಮ್ಗೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನೀವೇನು ಉತ್ತರ ಕೊಟ್ಟಿರೋ ನಿಮ್ಮ ಮನೆಯೊಳಗೆ ನಾವು ಪೋಸ್ಟ್ ಮುಖಾಂತರ ಕಳಿಸ್ತೀವಿ, ದಯವಿಟ್ಟು ಹೋಗಿ ಅಂತ ನಮ್ಮ ಮೂರು ಬಾರಿ ಹೋದಾಗೂ ಸಹ ನಾವೇನು ಅಂತ ಕೊಟ್ಟಿದ್ದ ಉತ್ತರಕ್ಕೆ ಅವರು ಇವತ್ತರೆಗೂ ಕೊಟ್ಟಿಲ್ಲ. ನಮ್ಗೆ ಇವತ್ತರೆಗೂ ಯಾವುದೋ ಪೋಸ್ಟ್ ಸಹ ಉತ್ತರ ಬಂದಿಲ್ಲ ಮೊದಲನೇದು. ಅದಾದ ನಂತರ ನಾವು ಡಿ ಸಿ ಎಂ ಅವರು ಡಿ ಸಿ ಆಫೀಸ್ ಅವರಿಗೆ ಒಂದು ಮನವಿ ಕೊಟ್ವಿ, ಮೆಮೊರಂಡಮ್ ಕೊಟ್ವಿ. ಒಂದ್ ಎರಡು ವರ್ಷ ಜನ ಪಾದಯಾತ್ರೆಗೂ ಮೆಮೊರಂಡಮ್ ಕೊಟ್ವಿ. ಜಿಲ್ಲಾಧಿಕಾರಿಯವರು ಸಹ ಇಲ್ಲಿವರೆಗೂ ಬಂದು ತಾಳು ಮೆಮೊರಂಡಮ್ ಕೊಟ್ಟಿದ್ದಾರೆ, ಅದನ್ನ ಸರ್ಕಾರಕ್ಕೆ ಕಳಿಸಿ ಸರ್ಕಾರದ ಏನು ಉತ್ತರ ಕೊಡಬೇಕು ಅನ್ನೋದು ಒಂದು ರೈತರಿಗೆ ಒಂದು ಉತ್ತರ ಕೊಡಬೇಕು ಅನ್ನೋ ಸೌಜನ್ಯ ಜಿಲ್ಲಾಡಳಿತಕ್ಕಿಲ್ಲ. ಮತ್ತಾದ್ಮೇಲೆ ಮತ್ತೊಂದು ಮತ್ತೆ ನಾವು ರಸ್ತೆ ತಡೆ ಮಾಡಿದ್ವಿ. ಇದೇ ಸರ್ಕಲ್ ಕೂತ್ಕೊಂಡು ನಾವು ರಸ್ತೆ ಬಂದ್ ಮಾಡಿದಂಥ ಸಮಯದಲ್ಲಿ ಜಿಲ್ಲಾಧಿಕಾರಿಗಳು ಬರಲ್ಲ, ಅವ್ರ ಪರವಾಗಿ ತಹಸೀಲ್ದಾರರು ಬಂದ್ರು. ತಹಸೀಲ್ದಾರರು ಸಹ ನಮ್ಮ ಮನವಿ ತಗೊಂಡ್ರು. ಆ ಮನವಿನ ಇಮ್ಮಿಡಿಯೇಟ್ ಆಗಿ ಅವ್ರು ನೆಕ್ಸ್ಟ್ ಡೇಗೆನೆ ಜಿಲ್ಲಾಧಿಕಾರಿಗೆ ತಹಸೀಲ್ದಾರರು ಒತ್ತಾಕರು, ಈ ತರ ಮನವಿ ಕೊಟ್ಟಿದ್ದಾರೆ, ಹಿಂದೆ ನಿಮ್ಗೆ ಮನವಿ ಕೊಟ್ಟಿದ್ದಂತೆ, ಅದಕ್ಕೆ ಸರ್ಕಾರದ ಉತ್ತರ ಸಿಕ್ಕಿದ್ರಿಂದ ದಯವಿಟ್ಟು ಮುಂದಿನ ಕ್ರಮಕ್ಕೆ ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ಮಾನ್ಯ ತಹಸೀಲ್ದಾರ್ ಅವರು ಸಹ ಜಿಲ್ಲಾಧಿಕಾರಿಯವರಿಗೆ ಕಳಿಸ್ಕೊಟ್ರು. ಆ ಕಾಪಿನೂ ಸಹ ನಮ್ಮ ಹತ್ರ ಇದೆ. ಕೊಟ್ಟರ ಮೇಲೆ ಅದಕ್ಕೂ ಸಹ ನಮ್ಮ ಹತ್ರ ಉತ್ತರ ಆಗಲಿಲ್ಲ. ತದನಂತರ ನಾವು ಏನು ಡಿ ಸಿ ಎಂ ಅವರು ಡಿ ಸಿ ಆಫೀಸ್ ಬರ್ತಾರೆ ಅಂತ ಅಂತ ಮಾಹಿತಿ ಬಂತು. ಆ ಸಮಯದಲ್ಲಿ ಹೋಗಿ ನಾವು ಅವ್ರಿಗೆ ಒಂದು ಮೆಮೊರಂಡಮ್ ಕೊಟ್ಟು, ಮೆಮೊರಂಡಮ್ ಕೊಟ್ಟವ್ರನ್ನ ಬಂದವ್ರನಿಗೆ ಯಾವ ರೀತಿ ಭಾಷೆ ಬಳಸರು ಅನ್ನೋದು ಮಾಧ್ಯಮ ಇಡೀ ರಾಜ್ಯ ನೋಡಿದೆ. ಇದು ನಾವು ಹೇಳೋದ್ರಲ್ಲಿ ಇಡೀ ರಾಜ್ಯಕ್ಕೆ ಗೊತ್ತು ರೈತರ ಬಗ್ಗೆ ಅವ್ರು ಯಾವ ಥರ ಗೌರವ ಇದೆ, ರೈತರು ಹೆಂಗ್ ನಡ್ಸ್ಕೊಳ್ತಾರೆ, ಅವ್ರು ಯಾವ ಥರ ಭಾವ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಸತ್ಯ ಹೊರಗಡೆ ಬಂದಿದೆ. ಅದಾಯ್ತು. ತದನಂತರ ಅಲ್ಲಾದಂಥ ನಮ್ಮ ಶಾಸಕರು ಬಾಲಕೃಷ್ಣವ್ರಿಗೂ ಸಹ ನಾವು ಒಂದು ಮನವಿ ಕೊಟ್ವಿ. ಅವರು ಆಯ್ತು ನಿಮ್ಮ ಪರವಾಗಿ ಇರ್ತೀನಿ ಅಂತ ಅಂದ್ರು. ಇಲ್ಲಿವರೆಗೂ ನಮ್ಮ ಶಾಸಕರು ಸಹ ಇಲ್ಲಿವರೆಗೂ ಬಂದಿಲ್ಲ. ಇಷ್ಟು ನಾವು ಮನವಿಗಳು ಕೊಟ್ಟು, ಇಷ್ಟು ಪ್ರೊಟೆಸ್ಟ್ ಮಾಡಿ, ಇಷ್ಟು ಪಾದಯಾತ್ರೆಗಳು ಮಾಡಿದ್ರು ಸಹ ನಾವೇನೇ ಮಾಡಿದ್ರು ನೀವು ಮಾಡ್ಕೋತೀರಾ ಮಾಡ್ಕೊಳ್ಳಿ, ನಾವು ಮಾಡಿದ್ದೇ ಮಾಡ್ತೀವಿ ಕಾನೂನು ಅಂದ್ಬಿಟ್ಟು ಇವರು ಉದ್ದೇಶಪೂರ್ವಕವಾಗಿ ನಿನ್ನೆಯಿಂದ ಜೆ ಎಂ ಸಿ ಬಂದವ್ರೆ. ನಾನು ಒಂದೇ ಒಂದು ಮನವಿ, ಜೆ ಎಂ ಸಿ ಮಾಡುವಂಥ ಅಧಿಕಾರಿಗಳು ರೈತ ಬೆಳೆ ಅನ್ನನೇ ತಿಂತೀನಿ ಅನ್ನೋದು ನಿಮ್ಗೆ ಕನ್ಫರ್ಮ್ ಇದ್ರೆ ಮೊದಲು ನಮ್ಮ ಭಾಗದ ಹಸುಗಳನ್ನ ಜೆ ಎಂ ಸಿ ಮಾಡಿ. ನಮ್ಮ ಭಾಗದ ಹಸು ಕರುಗಳು ಮೊದಲು ಅವಕ್ಕೆಲ್ಲ ಮೇವು ಕೊಡ್ತೀರಾ, ಅವಕ್ಕೆಲ್ಲ ನೀರು ಕೊಡ್ತೀರಾ, ಅದಕ್ಕೆಲ್ಲ ಕಸಾಯಿಖಾನೆ ಕಳಿಸ್ತೀರಾ ಅನ್ನೋದ ನೀವು ಅಧಿಕಾರಿಗಳು ಮೊದಲು ನೀವು ಆತ್ಮ ಆತ್ಮ ಪ್ರಶ್ನೆ ಹಾಕಬೇಕು. ಮೊದಲನೇ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು ಈ ಅಧಿಕಾರಿಗಳಿಗೆ, ನಿಮ್ಗೆ ಸಾಕ ಸಾಲದು ಅಂದ್ಬಿಟ್ಟು ಸ್ಥಳೀಯ ರೌಡಿ ಪುಂಡ್ರುಗಳನ್ನ ಇಟ್ಕೊಂಡಿದ್ದೀರಾ, ಅದ್ರ ಜೊತೆಗೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ರಿಸರ್ವ್ ಪೊಲೀಸ್ ತಂದು ನಿಲ್ಲಿಸ್ತೀರಾ ರೈತರುಗಳಿಗೆ. ರೈತರುಗಳನ್ನ ಕೊಲೆ ಮಾಡೋರ?
ಅವ್ರು ಅವ್ರ ಭೂಮಿ ಕೇಳ್ತಾವ್ರೆ, ನಮ್ಮ ಭೂಮಿ ಬೇಡ ಅಂತಾರೆ. ಈಗ ಅವ್ರು ಕೇಳ್ತಾ ಅದಕ್ಕೆ ಏನಂತಾರೆ, ನಮ್ಮ ಕಮಿಷನರ್ ಏನ್ ಹೇಳ್ತಾರೆ, ಸ್ವಾಮಿ ನಾವೆಲ್ಲಾರ್ದು ಮಾಡಲ್ಲ, ಯಾರು ಪರ್ಮಿಷನ್ ಕೊಡ್ತಾರೋ ಅವ್ರು ಮಾಡ್ತೀವಿ, ಬೇಡ ಅನ್ನೋರು ಬಿಟ್ಬಿಡ್ತೀವಿ ಅಂತಾರೆ. ಆಯ್ತು, ನೀವು ಬೇಕು ಅನ್ನೋರು ಮಾಡ್ತೀರಾ, ಬೇಡ ಬಿಡ್ತೀರಲ್ವಾ? ಬೇಡ ಅನ್ನೋರು ನೀವು ಅಲ್ಲೇ ಬಿಟ್ಟು ರೈಟಿಂಗ್ ಕೊಡಿ, ನೀವು ಬೇಡ ನಿಮ್ಮ ಭೂಮಿ ನಾವು ಅಕ್ವೇಶ ಮಾಡೋದು, ನಿಮ್ಮ ಭೂಮಿ ಕೈ ಬಿಟ್ಟಿದ್ದೀವಿ ಅಂತ ನಮ್ಮ ರೈಟಿಂಗ್ ಕೊಟ್ಬಿಟ್ಟು ಬೇಕು ಅನ್ನೋ ಭೂಮಿ ನೀವು ಜೆ ಎಂ ಸಿ ಮಾಡ್ಕೊಂಡು ನಮ್ದು ಇರೋದೇ ಇಲ್ಲ.
ಆಮೇಲೆ ಸರ್, ಮೊನ್ನೆ ಡಿ ಕೆ ಸು.
ಅದಾಯ್ತಾ? ಇನ್ನು ಇಲ್ಲಿನ ಪರಿಸ್ಥಿತಿ ಹೇಳ್ತೀನಿ ನೋಡಿ. ನಾವು ಮೂರು ದಿನದಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ. ನಾವು ಬರೀ ಡೇ ಮಾಡಲ್ಲ, ರಾತ್ರಿ ಸಹ ಇಲ್ಲೇ ಮಲ್ಕೋಬೇಕು ಅಂತ. ಈಗಾಗಲೇ ಅಡುಗೆ ಸಾಮಾನು, ಸಿಲಿಂಡ್ರು, ಸ್ಟವ್ ಎಲ್ಲ ಬಂದಿದೆ. ಇಲ್ಲೇ ಊಟ ಮಾಡ್ಕೊಂಡು ಧರಣಿ ಮಾಡ್ತೀವಿ ಸ್ವಾಮಿ. ನಮಗೆ ಮಳೆ ಮತ್ತು ಬಿಸಿಲಿಗೆ ನಾವೊಂದು ಶೀಟ್ ಹಾಕೋತೀವಿ, ರಸ್ತೆ ತಡೆಗೆ ಬರಲ್ಲ, ಸಾರ್ವಜನಿಕ ತೊಂದರೆ ಕೊಡಲ್ಲ. ನಾವು ಯಾವುದೇ ಕಾರಣಕ್ಕೂ ಆರು ಗಂಟೆ ಮೇಲೆ ಮೈಕ್ ಯೂಸ್ ಮಾಡಲ್ಲ. ನಾವು ಒಂದು ಪ್ರೊಟೆಸ್ಟ್ ಮಾಡೋಕ್ಕೆ, ಒಂದು ಪ್ರತಿಭಟನೆ ಮಾಡೋಕ್ಕೆ, ಧರಣಿ ಮಾಡೋಕ್ಕೆ ಅಂತ ಇಲ್ಲಿನ ಜಾಗದಂತವ್ರು ಮೊನ್ನೆ ಶ್ರೀ ಆನಂದ್ ಅವ್ರು ನಮಗೆ ರೈಟಿಂಗಲ್ಲಿ ಕೊಟ್ಟರು. ಈವನ್ ಎಸ್ ಪಿ ಅವ್ರಿಗೂ ಸಹ ಅವ್ರು ಬರ್ಕೊಟ್ರು, ನನ್ನ ಜಾಗ ಸ್ವಂತ ಜಾಗ ಕೊಡ್ತಾ ಇದೀನಿ, ಅವ್ರು ಪ್ರತಿಭಟನೆ ಮಾಡ್ಕೊಳಕ್ಕೆ ದಯವಿಟ್ಟು ಅವ್ರು ಪರ್ಮಿಷನ್ ಕೊಡಿ ಅಂತ ಕೇಳಿದ್ರು. ಸೊ ಆದ್ರೂ ಸಹ ನಮ್ಗೆ ಎರಡು ದಿನದ ಆಟ ಆಡಿಸ್ಬಿಟ್ಟು ಪೊಲೀಸ್ ಇಲಾಖೆ ನಮಗೆ ಶೀಟ್ ಒಂದು ಶೀಟ್ ಹಾಕೊಳಕ್ ಪರ್ಮಿಷನ್ ಕೊಟ್ಟಿಲ್ಲ. ಮಳೆ ಬೀರು ನಾವು ನೆನ್ಕೊಂಡು ಇಲ್ಲೇ ಕೂತಿರ್ತೀವಿ, ಬಿಸಿಲಲ್ಲಿ ಇಲ್ಲೇ ಇರ್ತೀವಿ. ಇಲ್ಲಿ ಏನಾದ್ರು ಮರದಲ್ಲಿರುವಂಥ ಕೊಂಬೆಗಳೇನೋ ಒಂದು ರೈತನ ಬಿದ್ದರೆ ಇದಕ್ಕೆ ಕಂಪ್ಲೀಟ್ ಕಾರಣ ಪೊಲೀಸ್ ಇಲಾಖೆ ಆಗುತ್ತೆ ಮತ್ತು ಜಿ ಬಿ ಡಿ ಆಗುತ್ತೆ. ಇಲ್ಲಿ ರಿಸರ್ವ್ ಪೊಲೀಸ್ ಹಾಕವ್ರೆ, ಹಾಕ್ಲಿ, ನಮ್ಗೆ ರಕ್ಷಣೆ ಕೊಡಕ್ ಹಾಕೋರೋ ಇಲ್ಲ ನಮ್ಮನ್ನ ಹೊಡೆಯಕ್ ಹಾಕೋರೋ ಗೊತ್ತಿಲ್ಲ. ನಮ್ಗೆ ಗೊತ್ತಂಗೆ ರೈತರುಗಳು ಜೆ ಎಂ ಸಿ ಮಾಡುವಂಥ ಅಧಿಕಾರಿಗಳು ತೊಂದರೆ ಮಾಡ್ಬಿಟ್ಟಾರೋ ಅಲ್ಲೋಗಿ ತಡೆದ್ಬಿಡ್ತಾರ ಅನ್ನೋಕೆ ನಮ್ಮನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಪೊಲೀಸ್ ಇಲಾಖೆ ಹಾಕೋರ್ ಬಿಟ್ಟರೆ ರೈತರು ರಕ್ಷಣೆ ಕೊಡೋಕ್ಕಂತೂ ಪೊಲೀಸ್ ಇಲಾಖೆ ಆಗಿಲ್ಲ. ಇಲ್ಲಿ ಆಗುವಂತ ಅನಾಹುತಕ್ಕೆ ಮಳೇಲಿ ಬಿದ್ದು ಯಾರೋ ಒಬ್ರು ಆರೋಗ್ಯ ತಪ್ಪಿತು ಅಂದ್ರೆ ಇಲ್ಲೇ ಎದುರುಗಡೆ ಚರಂಡಿ ಇದೆ, ಸೊಳ್ಳೆಗಳು ನೋಡ್ಬೋದು ನೀವು. ಇಲ್ಲೇನಂತೂ ತಪ್ಪಿ ಇನ್ಸ್ಪೆಕ್ಷನ್ ಆಗಿ ಮಕ್ಳುಗಳ ಕಾಯಿಲೆಗಳೇನೋ ಬಂದ್ರೆ, ಮಹಿಳೆಯರು ತೊಂದರೆ ಆದ್ರೆ, ಮೇಲ್ಗಡೆ ಮರ ತಲೆ ಮೇಲೆ ಬಿದ್ದರೆ ಇದಕ್ಕೆಲ್ಲಕ್ಕೂ ಕಾರಣ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮತ್ತು ಜಿ ಬಿ ಡಿ ಅಧಿಕಾರಿಗಳೇ ಕಾರಣ.